ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಇದು ಭಾಗ ಎರಡು. ಇದರ ಮುಂದಿನ ಅರ್ಥಗಳು ಹೀಗಿವೆ, ಮುಂದೆ ಕೇಳಿ. ತ್ರಿಗುಣ ಸೃಷ್ಟಿಯು ಸೃಷ್ಟೀಶನ ಇರುವಿಕೆಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಗೌಪ್ಯತೆ, ಮಾತು ಮತ್ತು ಮನಕ್ಕೆ ಅತೀತವಾದ ಅಭೇದ್ಯ ಅದ್ಭುತ. ಇದೇ ಎಕ್ಸಿಸ್ಟೆನ್ಸ್ ಅಥವಾ ಇರುವಿಕೆಯ ಸತ್ಯ, ನಿತ್ಯ ಸತ್ಯ ಅಥವಾ ಸತ್ಯ ವರ್ತಮಾನ. ಜಗದ್ಗುರು ಶ್ರೀ ಮಧ್ವರಿಗೊಲಿದ ಜಗದೊಡೆಯ ನಿತ್ಯ ಮೂರುತಿಯು ಉಡುಪಿಯ ನಮ್ಮ ಶ್ರೀಕೃಷ್ಣ. ದಾಸರೆತ್ತಿ ಜಗತ್ತಿಗೆ ತೋರಿಸಿದ ಈ ಸತ್ಯವನ್ನೇ ಗುರುಮಧ್ವರಾಯರಿಗೊಲಿದು ಉಡುಪಿಯಲ್ಲಿ ನೆಲೆಸಿದೆ. ವರದ ಪುರಂದರ ವಿಠಲನೆ ನಮಗೇ ಗತಿಯಾದೆ, ನಮಗೇ ಗತಿಯಾದೆ ಎಂದು ಹಾಡಿರುವುದು ಸಹ. ನಿತ್ಯ ಸತ್ಯವು ಅಧ್ಯಾತ್ಮದ ಅರಿಮೆ, ಆದ್ದರಿಂದ ಪವಿತ್ರಾತಿ ಪವಿತ್ರವೂ ಸಹ. ಧಾರ್ಮಿಕತೆಯು ಈ ಅರಿಮೆಗೆ ದಾರಿಯೂ ಮತ್ತು ಆಧ್ಯಾತ್ಮಿಕ ಅರಿಮೆಗೆ ಅವಶ್ಯವಾಗಿರುವ ಮಾನಸಿಕ ಹಿನ್ನೆಲೆ. ಭಗವಂತ ತ್ರಿಕಾಲನೂ ಆಗಿ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳೆಂಬ ನಿರಂತರ ಲೀಲಾ ವಿಭೂತಿಯಲ್ಲಿ ವರ್ತಮಾನದಲ್ಲಿ ಕಾಲಾತೀತನೂ ಆದ ಸತ್ಯನಾಗಿ ಕಾಲರೂಪನಾಗಿ ಪ್ರವಹಿಸುತ್ತಿರುವಿಕೆ ಈ ಇರುವಿಕೆ. ಅವನ ಈ ಜೀವ ಜಗತ್ತಿನಲ್ಲಿ ಅಪೂರ್ಣ ಜೀವಾತ್ಮರ ಮನಸ್ಸು ಪ್ರಕೃತಿಯಲ್ಲಿ ಸ್ವಭಾವತಃ ತ್ರಿಗುಣ ತ್ರಿಕಾಲಗಳ ಅಂಟುವಿಕೆಗೆ ಒಳಗಾಗುತ್ತಿರುತ್ತದೆ. ಅಧ್ಯಾತ್ಮ ಮತ್ತು ಮುಕ್ತಿಯ ಆಸಕ್ತರು ಇದನ್ನು ಸರಿಯಾಗಿ ಕೇಳಿ. ಇದನ್ನೇ ಅಂಟುವಿಕೆಯನ್ನೇ ಪ್ರಭಾವ ಪ್ರತ್ಯಾರೋಪಣೆ ಎನ್ನುವುದು. ಅಂದರೆ ನಮ್ಮ ಅರಿಮೆಗೆ ಬಂದಿರದಂತೆ ತ್ರಿಗುಣ ತ್ರಿಕಾಲಗಳು ಮನಸ್ಸಿಗೆ ಅಂಟಿಕೊಳ್ಳುವಿಕೆ. ಇದು ಅಹಂಭಾವದ ಪ್ರಭಾವದಿಂದಾಗಿ. ಅಹಂಭಾವ ಮತ್ತು ಮನಸ್ಸೆರಡೂ ಮಿತಿಯೊಳಗಿನ ಅರಿಮೆಯಿಂದಲೇ ಹೀಗೇ ಅಂಟಿಸಿಕೊಂಡು ಕಾರ್ಯ ಮಾಡುತ್ತಿರುತ್ತವೆ. ಮಿದುಳೊಳಗಿನ ಪ್ರಕ್ರಿಯೆಗಳಿವು. ಈ ಪ್ರತ್ಯಾರೋಪಿತ ಮನೋಭಾವವೇ ಅಹಂ ಮಾನಸಿಕತೆ ಅಥವಾ ಅಹಂಭಾವವು. ಇದಕ್ಕೊಳಗಾದ ಮನಸ್ಸನ್ನು ಪ್ರಿಜುಡೀಸ್ಡ್ ಮೈಂಡ್ ಎನ್ನುತ್ತೇವೆ. ಮನಸ್ಸಿನೊಳಗಿನ ಸರ್ವ ಸಂಗ್ರಹಣೆಗಳ ಸಂಗ್ರಹಿತ ಭಾವಸ್ಥಿತಿಗೊಂದು ಹೆಸರಷ್ಟೇ ಇದು. ಸರಳವಾಗಿ ಹೇಳಬಹುದಾದರೆ ಮನುಷ್ಯರ ಅಪೂರ್ಣತೆಗೆ ಹೆಸರಷ್ಟೆ. ಅಪೂರ್ಣತೆಯ ಅಥವಾ ಪ್ರತ್ಯಾರೋಪಿತ ಈ ಮನಸ್ಸು ಅಹಂಭಾವದಿಂದ ತಾನೇ ತಾನಾಗಿ ತನಗತೀತವಾದ ಸತ್ಯವನ್ನರಿತು ಮುಕ್ತಿಗೊಳ್ಳದು. ಅಹಂಭಾವದ ಮೂಲವೇ ಮನಸ್ಸಲ್ವೇ?
ಎಲ್ಲ ಭಾವ ಪ್ರಕ್ರಿಯೆಗಳ ರಂಗವೇ ಇದು. ಇಲ್ಲಿ ಬುದ್ಧಿಯೂ ಸೇರಿದಂತೆ ಮನೋಬುದ್ಧಿ ಅಹಂಕಾರವೆಂಬ ಇದು ತ್ರೈಕತ್ವ. ಮೂರೂ ಒಂದನ್ನೊಂದು ಹೆಣೆದಿರುವ ನಂಟೇ ಮನೋರಂಗ. ಇಲ್ಲಿಯ ಪ್ರಕ್ರಿಯೆಗಳಲ್ಲಿ ಅಹಂಭಾವವನ್ನರಿತು ಬುದ್ಧಿಯಿಂದ ಬೇರ್ಪಡಿಸುವಿಕೆಯ ಈ ಪ್ರಕ್ರಿಯೆಯೇ ಸತ್ಯದ ಅರಿಮೆಯೂ ಮತ್ತು ಅಹಂಭಾವ ಬಿಡುಗಡೆಯೂ ಸಹ. ಈ ರಂಗದಲ್ಲಿ ಬುದ್ಧಿಯು ಅಹಂಭಾವದಿಂದ ಬಿಡುಗಡೆಗೊಳ್ಳುವಿಕೆ, ಅಹಂಭಾವವೇ ಅತಂತ್ರ ಎಂದು ಅರಿಯುವಿಕೆ, ಇದೇ ನೈಜ ಸತ್ಯ ಸುಖಾನುಭೂತಿಯು. ಶ್ರೀ ವ್ಯಾಸರಾಜರಿದನ್ನೇ ಮುಕ್ತಿರ್ನೈಜ ಸುಖಾನುಭೂತಿ ಎಂದಿದ್ದಾಗಿದೆ. ಇದೇ ಅರಿಮೆಯ ಆನಂದ ಸುಖವೂ ಸಹ. ಅಂದರೆ ಹಿಂದೆ ಹೇಳಿದಂತೆ ಪ್ರತಿಯೊಬ್ಬ ಜೀವಾತ್ಮ ಅಥವಾ ಜೀವಾಣುವಿಗೆ ಅವನವನ ಒಳಗೇ ಅರಿಮೆಯ ರೂಪನಾಗಿರುವ ಒಡೆಯನಿಗೆ ಅಲ್ಲೇ ನೈಜ ಸಂಬಂಧ ಹೊಂದಿದ್ದಿರುವುದು. ಆ ಸಂಬಂಧದ ನೈಜತೆಯೇ ಅಂದರೆ ಅಲ್ಲೇ ಇದ್ದಿರುವ ಪರಮ ಪ್ರೇಮ ಅಥವಾ ಪರಮ ಭಕ್ತಿಯೇ ಆ ಸಂಬಂಧವು. ಅದೇ ಅರಿಮೆಯು. ಆ ಪ್ರೇಮ ಸ್ವರೂಪನೇ ಇಲ್ಲೇ ಇರುವ ಅರಿಮೆಯ ರೂಪನೇ ಭಗವಂತ. ಆಯಾ ಭಕ್ತರಿಗೆ ಅವನ ಕೃಪೆಯೇ ಅರಿವೂ ಸಹ, ಅದೇ ಅವನ ಕರುಣಾ ಸ್ವರೂಪವೂ ಸಹ. ಈ ಸಾಧನೆಗೆ ಮನುಷ್ಯ ಜೀವಾತ್ಮರಿಗೆ ತಾನು ಜೀವಾಣು ಮಾತ್ರನು, ತನಗೊಬ್ಬ ಒಡೆಯನಿದ್ದಾನೆ ಎಂಬ ಪ್ರಥಮ ಅರಿಮೆ ಬೇಕು. ಇದಕ್ಕೆ ಮನಸ್ಸು ಮುಟ್ಟದ ಅಂದರೆ ಅಹಂಭಾವರಹಿತ ಪರಮ ಪ್ರೇಮ ಬೇಕು ಮತ್ತು ಒಡೆಯನ ಮೇಲಿರುವ ಪರಮೋತ್ತಮ ಸಂಬಂಧವೇ ಅಲ್ಲೇ ಸಹಜವಾಗಿದ್ದಿರುವ ಭಕ್ತಿ ಎಂಬುದು ಅರಿಮೆಗೆ ಬರಬೇಕು. ಅರಿಮೆಯ ಈ ತತ್ವಬೋಧೆಯನ್ನು ಜಗತ್ತಿಗೆ ನೀಡಿದವರೇ ಶ್ರೀ ಮಧ್ವಾಚಾರ್ಯರು. ಪ್ರತಿಯೊಬ್ಬ ಜೀವಾತ್ಮನಿಗೂ ಈ ಅರಿಮೆಯು ಅನಿವಾರ್ಯವೆಂಬುದೂ ಅರ್ಥವಾಗಿ ಅರಿತು ಅವನವನೇ ಸಾಧಿಸಿ ಅರಿಯಬೇಕು. ಅನ್ಯರ ಯಾವ ಯಾವ ಉಪದೇಶಗಳೂ ಸಾಧಕನಿಗೂ ನೆರವಾಗದು. ಇದು ಅರಿಮೆಗೆ ಬರದೆ ತೊಡಗುವ ಎಲ್ಲ ಸಾಧನೆಗಳೂ ಮನದೊಳಗಿನ ನಿರರ್ಥಕ ಚಟುವಟಿಕೆಗಳು. ಇದೇ ಅಹಂ ಚಟುವಟಿಕೆಗಳು ಸಹ, ಇದೇ ಮನಸ್ಸಿನ ಚಂಚಲತೆಯೂ ಸಹ, ಅಸ್ಥಿರತೆಯು. ಅಹಂಭಾವದ ಅಸ್ಥಿರ ಚಲನೆಗಳೇ ಮನದೊಳಗಿನ ಆಲೋಚನೆಗಳು. ಇದೇ ಚಂಚಲ ಚಲನೆಗಳ ಜಾಲವೂ ಸಹ, ನೆಟ್ವರ್ಕ್ ಆಫ್ ಥಾಟ್ಸ್ ಅಂತೇವೆ. ಈ ಜಾಲದ ಬಲಿಷ್ಠ ಭಾವಮೂಲವೇ ಮನಸ್ಸು, ಅನಾದಿಯ ಅಹಂಭಾವದ ಮೂಲ ತಾಣ. ಇದೇ ಮೊದಲರಿಮೆಯು. ಅಹಂಭಾವದ ಈ ಚಂಚಲತೆಯನ್ನಿಲ್ಲೇ ಮನುಷ್ಯ ತನ್ನಲ್ಲಿ ತಾನೇ ಅರಿತು ಪ್ರಾಮಾಣಿಕವಾಗಿ ಭಗವಂತನಿಗೆ ಅರ್ಪಿಸಬೇಕಿರುವುದು. ಇದನ್ನೇ ಶ್ರೀ ಮಧ್ವೇಶ ತೀರ್ಥರು ಅರಿತು ಹಾಡಿರುವುದು ಸಹ.
ಚಂಚಲಿಸದಿರು ಚತುರನಾಗು ಮನವೇ, ವಂಚನಿಲ್ಲದೆ ಹರಿಗೆ ಅರ್ಪಿಸೋ ಮನವೇ ಚಂಚಲಿಸದಿರು, ಚತುರನಾಗು ಮನವೇ. ಮನವೇ ಮನವೇ ಮನವೇ. ಅಲ್ಪ ಸುಖಕ್ಕಾಗಿ ನೀ ಅನೇಕ ಸುಖ ಮರೆವರೆ, ಕಲ್ಪ ಕಲ್ಪಕ್ಕೆ ನಿರಯ ನುಣಿಸಬಹುದೋ. ಅಲ್ಪರೂಪ ದೇಶದಲ್ಲಿ ಭ್ರಾಂತನಾಗದೆ ಶೇಷ ತಲ್ಪನ್ನ ಮೋರೆ ಹೋಗೋ, ಮರೆಯದಲೆ ಮನವೇ ಚಂಚಲಿಸದಿರು, ಚತುರನಾಗು ಮನವೇ. ವಂಚನಿಲ್ಲದೆ ಹರಿಗೆ ಅರ್ಪಿಸೋ ಮನವೇ ಚಂಚಲಿಸದಿರು, ಚತುರನಾಗು ಮನವೇ. ಮನವೇ ಮನವೇ.
ವಂಚನಿಲ್ಲದೆ ಹರಿಗೊಪ್ಪಿಸೋ ಎಂಬ ತನ್ನ ಅರಿಮೆಯಿಂದ ದಾಸರು ಮನುಷ್ಯರ ಮನಕ್ಕೆ ಅರಿವು ಮುಟ್ಟಿಸಿದ ಬಗೆಯಿದು. ಮನವನ್ನೊಪ್ಪಿಸಿ ತನ್ನ ಅಹಂಭಾವವನ್ನು ತಾನೇ ಅರಿಯಬೇಕೆಂಬುದು ಮನುಷ್ಯರಿಗೆ ಅನಿವಾರ್ಯ. ಈ ಅನಿವಾರ್ಯತೆಯನ್ನು ತಾನೇ ಪ್ರಾಮಾಣಿಕವಾಗಿ ಒಪ್ಪಿಸಬೇಕೆಂಬ ಅರಿಮೆಗೆ ಬೇರೆ ಉಪದೇಶ ಬೇಕೆನ್ನುವುದೇ ಭ್ರಾಂತಿಯು. ಸತ್ಯ ಸಾಧನೆಗೆ ಸ್ಪಷ್ಟತೆ ಇದು ಮೊದಲ ಹೆಜ್ಜೆ. ಕಾಲ ಪ್ರವಹಿಸಿದಂತೆ ಯುಗ ಯುಗಗಳಿಂದ ದಿನೇ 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 ಅತಿ ಅತಿಯಾಗಿ ತ್ರಿಗುಣಗಳಿಂದ ಕೊಬ್ಬುತ್ತಿರುವ ತ್ರಿವಿಧ ಜೀವಾತ್ಮರ ಮನೋರಂಗವೇ ಲೋಕದ ದುರವಸ್ಥೆಗಳ ತಾಣ. ಇಲ್ಲಿ ತ್ರಿಗುಣ ತ್ರಿಕಾಲಗಳ ಅರಿಮೆ ಮತ್ತು ನಿತ್ಯ ಸತ್ಯ ಅಥವಾ ಇರುವಿಕೆಯ ಅಧ್ಯಾತ್ಮ ಸತ್ಯದ ಅರಿಮೆಯೇ ಕೊರತೆ. ಪ್ರತ್ಯಾರೋಪಿತ ತ್ರಿಕಾಲಕ್ಕೂ ಹೆಣೆದ ತ್ರಿಗುಣ ಕೊಬ್ಬಿದ ಮನುಷ್ಯರ ತ್ರಿವಿಧ ಬದುಕಿನ ಮಾನಸಿಕ ಚೌಕಟ್ಟುಗಳು. ಅರಿವು ತುಂಬದ ಮೂರು ಕೆರೆಯ ಕಟ್ಟೆಗಳಿಲ್ಲಿ. ಅಹಂಭಾವದ ಬಲಿಷ್ಠ ಕೊನೆಯ ಮೇಲೆ, ದುರವಸ್ಥೆಗಳ ಮುಳ್ಳು ರಾಶಿಯ ಮೇಲೆ ಮನುಷ್ಯರ ಬದುಕು ನಿಂತಿದೆ. ಕಾಲಗತಿಯಲ್ಲಿ ಇಲ್ಲಿ ಈಗ ಕುಸಿಯುತ್ತಿರುವ ಜೀವನ ಮೌಲ್ಯಗಳು, ಲೋಕವನ್ನೇ ಪರಿಗಣಿಸದ ರಾಜಕೀಯ ರಾಜಕಾರಣಿಗಳ ನಿರರ್ಥಕ ಸ್ವಾರ್ಥ ಪರಾಕಾಷ್ಠೆ ಎಲ್ಲವೂ ದಿನೇ ದಿನೇ ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತಿರುವ ಮನೋವಿಕಲ್ಪಗಳಿಲ್ಲಿ. ಹಳೆಯ ಪೀಳಿಗೆ ಹಿರಿಯರು ನಂಬಿದ್ದ ಮೌಲ್ಯಗಳು ಇವನ್ನು ನಂಬದ ಗೌರವಿಸದ ಇಂದಿನ ಮನಃಪ್ರವೃತ್ತಿ. ಇವು ಲೋಕದ ಎಲ್ಲೆಡೆಯಲ್ಲಿಯೂ ಅರಿಮೆಗೆ ಬರದ ತ್ರಿಗುಣ ವೈಪರೀತ್ಯಗಳ ಕಾಳ್ಗಿಚ್ಚಾಗಿವೆ. ಇವೆಲ್ಲವೂ ದುರವಸ್ಥೆಗಳ ಮುಂದಿನ ವಿನಾಶಕಾರಿ ದುಸ್ಥಿತಿಯ ಅಶುಭಕಾರಿ ಸೂಚನೆಗಳೇ. ಅರಿವಿನ ಕಾಳಜಿಯೇ ಇರದ ಅಹಂಭಾವದ ವಿಕಲರ ಬದುಕು. ಈ ಅರಿಮೆಯ ಪೂರ್ಣತೆಗೆ ಸಾಧನವಾಗಿ ಜಗತ್ತಿಗೆ ಅವತರಿಸಿದ್ದ ಆಚಾರ್ಯತ್ರಯರಿಂದ ಅನಂತ ವೇದಗಳ ಮೂರೂ ಅರ್ಥಗಳು ಸಿದ್ಧಾಂತಗೊಂಡವು. ಇವೇ ಅದ್ವೈತ, ವಿಶಿಷ್ಟಾದ್ವೈತಿಸಂ, ದ್ವೈತಿಸಂಗಳೆಂಬ ಮೂರು ಇಸಂಗಳು, ಅಂದರೆ ಸಿದ್ಧಾಂತಗಳೆಂಬ ಅರ್ಥ. ನಿತ್ಯ ಸತ್ಯದ ಪ್ರತ್ಯಕ್ಷ ಅರಿವೊಂದು ಪ್ರಕಟಿತಗೊಂಡಿದ್ದನ್ನು ಸಿದ್ಧಾಂತವೆನ್ನುತ್ತೇವೆ. ಕಾಲಾತೀತ ಸತ್ಯನ ಉದ್ದೇಶವೊಂದು ಕಾಲಾನುಸಾರವಾಗಿಯೇ ಲೋಕದರಿಮೆಯ ಅಗತ್ಯಕ್ಕೆ ಅವಶ್ಯವಾಗಿಯೇ ಸ್ಪಂದಿಸುತ್ತದೆ. ಉದ್ದೇಶಕ್ಕಷ್ಟೇ ಹಾಗೆಯೇ ಸೀಮಿತವಾಗಿ ಪ್ರಕಟಗೊಂಡು ಆ ಅವಶ್ಯಕತೆಯನ್ನು ತೀರಿಸುವುದೇ ಕಾಲನಡೆಯ ಸ್ವಭಾವವು. ಕಾಲಧರ್ಮದಂತೆ ಸಂದರ್ಭಾನುಸಾರವಾಗಿಯೇ ಲೋಕದಲ್ಲಿ ಪ್ರವಹಿಸಿ ಪ್ರಕಟಿಸಿಕೊಂಡ ಮೂರು ವೇದಾರ್ಥಗಳೇ ಈ ಸಿದ್ಧಾಂತಗಳು. ಈ ಮೂರೂ ಸಿದ್ಧಾಂತಗಳೂ ಕಾಲರೂಪ ಭಗವಂತನ ಪ್ರಸಾದಗಳೇ. ಆಯಾಯ ಸಿದ್ಧಾಂತಗಳು ಕಾಲದ ಅವಶ್ಯಕತೆಗೆ ಸರಿಯಾಗಿ ಮನುಷ್ಯರಲ್ಲಿ ಅರಿಮೆಗೆ ಬರದೆ ಹಾಗೆಯೇ ಉಳಿದರೆ ಅದು ಕೇವಲ ಅಭಿಪ್ರಾಯ ಅಥವಾ ಮಾಹಿತಿಗಳೇ ಆಗಿ ಉಳಿಯುವುದು. ಅಭಿಪ್ರಾಯಕ್ಕೆ ಪುನಃ ಅಭಿಪ್ರಾಯ ಮಾಹಿತಿಗಳೇ ಸೇರುತ್ತಾ ನಾನಾ ರೀತಿಯಲ್ಲಿ ಒಡೆಯುತ್ತಲೇ ಉಳಿಯುತ್ತಿರುವಿಕೆಯದು. ಅದು ಉಪಯೋಗಕ್ಕೇ ಬರದೆ ಭೂಭಾರವಾಗಿ ಬಿಡುತ್ತದೆ. ಭೂಭಾರ ಇಳಿಸುವುದು ಕಾಲವೇ. ಅರಿವು ಕಾಲಾತೀತ ಸತ್ಯ. ಅಭಿಪ್ರಾಯ ಮಾಹಿತಿಗಳೆಲ್ಲವೂ ಕಾಲದೊಳಗೇ ಉಳಿದಿರುವಿಕೆ. ಗಮನವಿಟ್ಟು ಈ ವ್ಯತ್ಯಾಸವನ್ನು ಅರಿಯುತ್ತಿರಬೇಕು. ಇದೇ ಕಾಲದೊಳಗೇ ಅರಿವು ಬರದೆ ಭಾರವಾಗಿ ಉಳಿದಿರುವಿಕೆಯೂ ಸಹ. ಕಾಲ ಅರಿಮೆಗೆ ಬರದೆ ಅಹಂಭಾವವು ಅನಾದಿಯಿಂದ ಅಂಟಿಸಿಕೊಂಡು ಪ್ರತ್ಯಾರೋಪಿಸಿಕೊಂಡೇ ಬರುತ್ತಿದೆ. ಸಿದ್ಧಾಂತ ತತ್ವಗಳ ಕೇಳುವಿಕೆಯಲ್ಲಿ ನಾವು ಗಮನ ಅಥವಾ ಅಟೆನ್ಷನ್ನ ಮೇಲೆ ನಿಗಾ ಇಡದೇ ಸಾಮಾನ್ಯ ಕೇಳುವಿಕೆಗೆ ಮನಸ್ಸನ್ನು ತೊಡಗಿಸುತ್ತೇವೆ. ಮನಸ್ಸರಿತಿದ್ದೆಲ್ಲವೂ ಅಭಿಪ್ರಾಯವೆನಿಸುತ್ತದೆ. ಯಾಕೆಂದರೆ ಮನಸ್ಸು ಕಾಲ ಪ್ರತ್ಯಾರೋಪಿತ ಮಿತಿಯೊಳಗಿನದ್ದು. ಅದು ಕಾಲಾತೀತ ಸತ್ಯವನ್ನರಿಯದು. ಮನಸ್ಸು ಮತ್ತು ಅಹಂಭಾವ ಇರುವ ತನಕವೂ ಸತ್ಯ ಅರಿಮೆಗೆ ಬರದು. ಮೊದಲು ಅಹಂ ಅರಿಮೆಗೆ ಬರಬೇಕು.
ಸತ್ಯವು ಮನದಾಚೆಗಿನ ತೀರಾ ಗಂಭೀರ ವಿಚಾರವೆನ್ನುವುದನ್ನು ಮರೆತಿರಬಾರದು. ಗಂಭೀರ ಸತ್ಯದರಿಮೆಗೆ ಗಂಭೀರ ಮನದಾಚೆಗಿನ ಗಮನ ಬೇಕೇ ಬೇಕು. ಅಂದರೆ ಕೇಳುವಿಕೆಯಲ್ಲಿ ಅಹಂಭಾವ ತೂರದಂತೆ ಎಚ್ಚರದ ಗಮನವಿರಬೇಕು. ಆ ಗಮನದಲ್ಲಿ ಅರಿವಿನ ಉದಯವಿರುವುದು. ಗಮನದಲ್ಲಿ ನಿರಂತರ ಗ್ರಹಿಸುವಿಕೆ ಇದ್ದು ಬುದ್ಧಿಗೆ ಸಂಬಂಧಿಸಿರುತ್ತದೆ. ಅಭಿಪ್ರಾಯವು ಮನಸ್ಸಿಗೆ ಸಂಬಂಧಿಸಿರುತ್ತದೆ. ಆದ್ದರಿಂದ ಅದು ಅಸ್ಥಿರ, ಚಂಚಲ ಮತ್ತು ಅತಂತ್ರವೂ ಸಹ. ಕಾಲಾಂತರದಲ್ಲಿ ಹಾಗೆಯೇ ಮುಪ್ಪಿನಲ್ಲಿ ಮರುವೆಗೂ ವಿಸ್ಮೃತಿಗೂ ಒಳಗಾಗುತ್ತದೆ. ಆದರೆ ಅರಿವು ಹಾಗಲ್ಲ, ಅದು ಎಂದೆಂದೂ ಸ್ಥಿರ. ಏಕೆಂದರೆ ಅದು ಅಹಂ ರಹಿತ ಸತ್ಯ. ಅರಿಮೆ ಮನಸ್ಸಿನಲ್ಲಿ ತಡೆ ಹಿಡಿದು ನಿಲ್ಲಿಸುವಂಥದ್ದಲ್ಲ, ಗಮನದ ನಿರಂತರತೆಯಲ್ಲಿ ಅರಿಯುತ್ತಿರುವಿಕೆ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ, ಸಂದು ಕಡಿಯದ ತೈಲಧಾರೆಯಂತಿರಬೇಕಾದ ಗಮನ. ಬದಿಗೊತ್ತಿದ ಅಹಂಭಾವ ಎದ್ದು ತೂರದಂತೆ ಎಚ್ಚೆತ್ತಿರುವ ಗಮನ ಮಾತ್ರದ ಮನಸ್ಸದಲ್ಲಿ. ಹನುಮಂತ ದೇವರು ವೈಕುಂಠದಲ್ಲಿ ವಿಷ್ಣುವಿನ ತೊಡೆಯ ಮೇಲೆ ಕುಳಿತು ಕೈ ಮುಗಿದು ಮುಖವನ್ನೇ ನೋಡುತ್ತಾ ನಿರಂತರ ವಿಷ್ಣು ಸ್ತುತಿಯಲ್ಲಿರುತ್ತಾರೆಂಬುದನ್ನು ಕೇಳಿರುತ್ತೇವೆ ನಾವು. ಹಾಗೆಯೇ ವಿಶೇಷವಾದ ವಿಷ್ಣು ಸ್ತುತಿಯೊಂದನ್ನು ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರು ರಚನೆ ಮಾಡಿದ್ದಾರೆ. ಅದನ್ನು ಸಹ ಹಾಗೆಯೇ ಮುಂದೆ ನೀವು ಕೇಳಬಹುದು. ಅದು ಗಮನದ ನಿರಂತರತೆ. ಹಾಗೆಯೇ ಮನೋರಂಗದ ತ್ರೈಕತ್ವದ ಪ್ರಕ್ರಿಯೆಗಳಲ್ಲಿ ಸದಾ ಗಮನ ಹರಿಸಿ ಸಿದ್ಧಾಂತ ತತ್ವಗಳನ್ನರಿಯುವುದೇ ಜನ್ಮ ಸಾರ್ಥಕ್ಯವೆನ್ನುವುದೂ ಸಹ. ಅರಿಮೆಗೆ ತೊಡಗದೆ ಅಸ್ಥಿರ ಅಭಿಪ್ರಾಯಗಳಲ್ಲೇ ಸಿದ್ಧಾಂತಗಳೆಲ್ಲವೂ ಕೇವಲ ನೆನಪೋ ಮಾಹಿತಿಗಳೋ ಆಗಿಯೇ ಉಳಿಯುವುದಾದರೆ ಅದು ಊಟಕ್ಕಿರದ ಉಪ್ಪಿನಕಾಯಿಯಂತೆ ನಿರರ್ಥಕ ವ್ಯರ್ಥ ಜನ್ಮ. ಇದೇ ಸಂದೇಹ ಬಿಟ್ಟು ಅರಿಮೆಯಲ್ಲಿ ತೊಡಗಬೇಕಾದ ಅವಶ್ಯಕತೆಯು ಮುಂದೆ ಕೈವಲ್ಯ ಖಚಿತವಿದೆ ಎಂಬ ನಿಸ್ಸಂದೇಹದ ಅವಶ್ಯಕತೆಯನ್ನಾಧರಿಸಿದ್ದಾರೆ ಶ್ರೀ ಮಧ್ವಾಚಾರ್ಯರು.
ಯತತೋಪಿ ಹರೇ ಪದ ಸಂಸ್ಮರಣೆ ಸಕಲಂ ಹ್ಯಘಮಾಶುಲಯಂ ವ್ರಜತಿ ಸ್ಮರತಸ್ತು ವಿಮುಕ್ತಿಪದಂ ಪರಮಂ ಸ್ಫುಟಮೇಷ್ಯತಿ ತತ್ಕಿಮುಪಾಕ್ರಿಯತೆ. ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದವಿನಮ್ರಧಿಯಾ ಸತತಂ. ಹರಿರೇವ ಪರೋ ಹರಿರೇವ ಗುರೋ ಹರಿರೇವ ಜಗತ್ಪಿತೃಮಾತೃಗತಿಃ.
ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದವಿನಂ ಹೃದಯ ಸತತಂ.
ನೆನೆಯುವಾತನಿಗಂತೂ ಕೈವಲ್ಯ ಖಚಿತವಿದೆ, ಮತ್ತೇಕೆ ಸಂದೇಹ, ತೊಡಗಬಹುದಲ್ಲ ಎಂದಿದ್ದಾರೆ. ಸಂದೇಹ ಬಿಟ್ಟು ತೊಡಗಲೇಬೇಕಾಗಿದ್ದು ನಮ್ಮ ಕರ್ತವ್ಯ. ಹಾಗೆಯೇ ಚಾಚೂ ತಪ್ಪದೆ ಉಪವಾಸಾದಿ ಮೌನ ವೃತಾದಿ ನಿಷ್ಠೆಯ ಜಪಾನುಷ್ಠಾನಗಳಿಂದ ತೊಡಗಿಯೂ ಅರಿವು ಬರದೇಕೆ ಎನ್ನುವುದನ್ನೂ ಪ್ರಶ್ನಿಸಿಕೊಳ್ಳಬೇಕು. ಆಗಲೇ ಅಭಿಪ್ರಾಯ ಸತ್ಯವು ಅಸ್ಥಿರತೆಯು ಮನವರಿಕೆಗೆ ಸಿಗುವುದು. ಹಾಗೆಯೇ ಅಲ್ಲೇ ಅರಿಮೆಯ ಸ್ಥಿರತೆ ಮತ್ತು ಅಭಿಪ್ರಾಯದ ಅಸ್ಥಿರತೆಗಳ ಮಧ್ಯೆ ದೊಡ್ಡ ವ್ಯತ್ಯಾಸವೊಂದಿದೆ ಎಂಬುದು ಮನವರಿಕೆಗೆ ಬರುವುದು. ಭಕ್ತಿ ಬೇಕೆನ್ನುವುದು ಅರಿಮೆಗೆ ಗೋಚರಿಸುವುದು. ಈ ಸತ್ಯಕ್ಕೆ ದಾಸರೆಂದಿದ್ದಾರೆ ನೋಡಿ. ಅರಿಯಲಾಗದೆ ನಿನ್ನ ಹೊಂದುವ ದೇಹಾಂಗಯ್ಯ, ಅರಿಯದವನು ನಾನು ದಾರಿ ತೋರಿಸು ನೀನು, ಏಕೆ ನಿರ್ದಯನಾಗುವೆ ರಂಗಯ್ಯ ರಂಗ, ಏಕೆ ನಿರ್ದಯನಾಗುವೆ. ಅರಿಮೆಯ ಸ್ಥಿರತೆ ಮತ್ತು ಅಭಿಪ್ರಾಯದ ಅಸ್ಥಿರತೆ ಕುರಿತಾಗಿ ಮುಂದಿನ ಭಾಗಗಳಲ್ಲಿ ಕೇಳಿಯಂತೆ. ಶುಭಮಸ್ತು ನಿತ್ಯಂ.